ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಜ್ಞಾನವನ್ನು ಸಂಪಾದಿಸುವುದು ಹೇಗೆ ಎಂಬ ವಿಷಯದ ಕುರಿತಾದ ಮೂವತ್ತೊಂದನೆಯ ಉಪನ್ಯಾಸಕ್ಕೆ ಸ್ವಾಗತ. ಯಾರು ಯಜ್ಞಶಿಷ್ಟವಾದ ಅಮೃತವನ್ನು ಭೋಜನ ಮಾಡುವರೋ ಅವರು ಮರ್ತ್ಯತ್ವದಿಂದ ಪಾರಾಗುವರು. ಸಾಮಾನ್ಯ ಜನರು ತಾವು ಸ್ವಾರ್ಥದಿಂದ ತಿನ್ನುವ ಅನ್ನವು ಮೆಲ್ಲ ಮೆಲ್ಲಗೆ ವಿಷವಾಗುತ್ತಿರುವುದು ಎಂಬುದನ್ನು ಅರಿಯರು. ಮತ್ತೊಬ್ಬರಿಗೆ ದಾನ ಮಾಡದೆ ಸ್ವಾರ್ಥದಿಂದ ತಿನ್ನುವ ಅನ್ನವು ವಿಷವೇ ಆಗುವುದು. ಈ ದೇಹವೇ ನಾನೆಂಬ ಬುದ್ಧಿಯು ಅದರಿಂದ ಬೆಳೆದುಕೊಳ್ಳುವುದು. ಈ ದೇಹವು ಮರ್ತ್ಯವೇ ಆಗಿರುತ್ತದೆ. ಇದು ಏನನ್ನು ತಿಂದು ಬೆಳೆದುಕೊಂಡರೂ ಕಡೆ ಕಡೆಗೆ ಸವೆಯುತ್ತಾ ಹೋಗಿ ಒಂದು ದಿನ ಬಿದ್ದು ಹೋಗುವುದು. ಇದನ್ನು ನಾಯಿ ನರಿಗಳು ಅಗಿದಗಿದು ಸವಿಯುತ್ತವೆ ಎಂಬುದನ್ನು ನಾವು ಅರಿಯದೆ ದೇವತೆಗಳಿಗೆ ಕೂಡ ಯಜ್ಞವನ್ನು ಮಾಡದೆ ಸ್ವಾರ್ಥಕ್ಕಾಗಿಯೇ ವಿಷಯಗಳನ್ನು ಕೂಡಿಹಾಕಿಕೊಳ್ಳುತ್ತಿರುವೆವು. ಈಶ್ವರನಿಗೆ ಅರ್ಪಣೆ ಮಾಡಿದರೆ ಅನ್ನವು ಅಮೃತವಾಗುತ್ತದೆ. ಈಶ್ವರನ ನೈವೇದ್ಯಕ್ಕೆಂದು ಏರ್ಪಡಿಸುವ ಅನ್ನವು ಸಹಜವಾಗಿ ಪವಿತ್ರವಾಗುತ್ತದೆ. ಸಂಸ್ಕಾರದಿಂದಲೂ ಅದಕ್ಕೆ ಹೆಚ್ಚು ಪಾವಿತ್ರ್ಯ ಉಂಟಾಗುತ್ತದೆ. ಶರೀರಕ್ಕೆ ಕೊಟ್ಟ ಆಹಾರವು ಕೆಟ್ಟದ್ದಾದರೆ ಅದರ ಪರಿಣಾಮವಾಗಿ ಶರೀರವು ಕಾಲಕ್ರಮದಲ್ಲಿ ಸತ್ತು ಹೋಗುವಂತೆ ಮನಸ್ಸಿಗೆ ಕೊಡುವ ಆಹಾರವು ಕೆಟ್ಟದ್ದಾದರೆ ಮನಸ್ಸು ಸತ್ತು ಹೋಗುತ್ತದೆ. ಎಂದರೆ ಜೀವನದಲ್ಲಿ ಆನಂದವನ್ನು ಕಂಡುಕೊಳ್ಳುವ ಯೋಗ್ಯತೆಯನ್ನು ಕಳೆದುಕೊಂಡು ಬಿಡುತ್ತದೆ. ಇದಕ್ಕೆ ಬದಲಾಗಿ ಯಜ್ಞಾರ್ಥವಾಗಿ ಮಾಡಿದ ಆಹಾರದ ಸೇವನೆಯಿಂದ ಸನಾತನವಾದ ಬ್ರಹ್ಮವೆಂಬ ಅಮೃತತ್ವವನ್ನೇ ಸೇರಿಕೊಳ್ಳುವೆವು. ಯಜ್ಞಕರ್ತೃಗಳು ಪರೋಪಕಾರದಲ್ಲಿ ನಿರತರಾಗಿರುವರು ನಿರತರಾಗಿರುವವರು. ಅಯಜ್ಞರಾದವರು ಜನರಿಗೆ ಮೋಸವನ್ನು ಮಾಡಿಯಾದರೂ ಧನ ಸಂಪಾದನೆಯನ್ನು ಮಾಡುವ ಕುಕೃತ್ಯಕ್ಕೆ ಮನವೊಲಿಯುವವರು.
ಹಾಗೆ ಸಂಪಾದನೆ ಮಾಡಿದವನಿಗೆ ಸಂಪಾದಿಸಿದ್ದನ್ನು ಅನುಭವಿಸುವ ಯೋಗ್ಯತೆಯೂ ಕೂಡ ಇಲ್ಲವಾಗಿ ಬಿಡುತ್ತದೆ. ಕೆಲವು ವರ್ಷಗಳ ಹಿಂದೆ ಪ್ಯಾರಿಸ್ ನಗರದಲ್ಲಿ ಒಬ್ಬ ಭಾರಿಯ ಸಾಹುಕಾರನು ಮರಣ ಹೊಂದಿದ ಬಗೆಯನ್ನು ವೃತ್ತಪತ್ರಿಕೆಗಳಲ್ಲಿ ಪ್ರಕಟಿಸಿದ್ದರು. ಅವನ ಮನೆಯಲ್ಲಿ ಒಂದು ನಾಯಿ ಹೊರತು ಮತ್ತೆ ಯಾರೂ ಪರಿವಾರದವರಿರಲಿಲ್ಲವಂತೆ. ಬಹುಶಃ ಯಾರ ಹೊಟ್ಟೆಗಾದರೂ ಹಾಕುವುದು ಯುಕ್ತವಲ್ಲವೆಂದು ಆ ಸಾಹುಕಾರನು ಭಾವಿಸಿರಬಹುದು. ನಾಯಿಯು ಯಜಮಾನನ ಜೊತೆಯಲ್ಲಿಯೇ ಸತ್ತು ಬಿದ್ದಿತ್ತಂತೆ. ಅದು ಚಿನ್ನಾಟಕ್ಕಾಗಿ ಮನೆಯೊಳಗೆಲ್ಲ ನೋಟುಗಳನ್ನು ಚೆಲ್ಲಾಪಿಲ್ಲಿಯಾಗಿ ಹರಡಿತ್ತಂತೆ. ಆದರೆ ಆ ಮನೆಯಲ್ಲಿ ಎಲ್ಲಿಯೂ ಆಹಾರ ಸಾಮಗ್ರಿಯು ಕಾಣಬರಲಿಲ್ಲವಂತೆ. ಎಂಥ ನಿಸ್ಪೃಹನು ಸಾಹುಕಾರನು! ತಾನು ದುಡಿದಿದ್ದನ್ನು ಒಂದಿಷ್ಟು ಉಪಯೋಗಿಸದೆ, ಯಾರಿಗೂ ಇಕ್ಕದೆ, ದಾನವನ್ನು ಮಾಡದೆ ಎಲ್ಲವನ್ನು ಮನೆಯಲ್ಲಿಯೇ ಬಿಟ್ಟು ಪ್ರಾಣವನ್ನು ಬಿಟ್ಟಿದ್ದನು. ಅಯಜ್ಞನಾದವನಿಗೆ ಈ ಲೋಕವೇ ಇಲ್ಲ, ಇನ್ನು ಪರಲೋಕವೆನ್ನು ಪರಲೋಕವು ಎಲ್ಲಿಯದು ಎಂಬ ಗೀತೋಕ್ತಿಯು ಇಂಥ ಲೋಭಿಗಳನ್ನು ಕುರಿತೇ ಹೇಳಿದ್ದು. ಇಂಥ ಯಜ್ಞಗಳು ವೇದದ ಮೂಲಕವಾಗಿ ಬೇಕಾದಷ್ಟು ಪ್ರಕಾಶವಾಗಿರುತ್ತವೆ. ಅವುಗಳೆಲ್ಲವೂ ಕರ್ಮಜಗಳು ಎಂಬಿದ ಎಂಬುದನ್ನು ಮರೆಯಬಾರದು. ಅನಾತ್ಮವಾದ ದೇಹವೇ ಮುಂತಾದವುಗಳನ್ನು ನಾನು ಎಂಬ ಅಭಿಮಾನದಿಂದ ಹೊಂದಿಕೊಂಡಿರುವುದರಿಂದಲೇ ಕರ್ಮಗಳು ನಮ್ಮವಾಗುವವು. ಯಜ್ಞಗಳನ್ನು ವೇದದಲ್ಲಿ ಹೇಳಿರುವುದು ನಿಜ. ಆದರೆ ಯಜ್ಞಗಳನ್ನು ಕೇವಲ ಯಜ್ಞಗಳಿಗಾಗಿ ಹೇಳಿಲ್ಲ. ಅವೆಲ್ಲವೂ ಜ್ಞಾನಕ್ಕೆ ಉಪಕಾರವಾಗಲೆಂದೇ ಹೇಳಿರುತ್ತದೆ. ಗಾಳಿಯ ಪಟಕ್ಕೆ ಕಟ್ಟಿರುವ ಬಾಲಂಗಸವೆಲ್ಲ ಹೇಗೆ ಅದು ಮೇಲೆ ಹೋಗುವುದಕ್ಕಾಗಿಯೇ ಕಟ್ಟಿದ್ದೋ ಹಾಗೆ ಮೇಲುಮಟ್ಟದ ಸಾಧನವಾದ ಜ್ಞಾನಕ್ಕಾಗಿಯೇ ಇವುಗಳನ್ನು ಹೇಳಿದೆ. ದ್ರವ್ಯದಿಂದ ಸಾಧಿಸತಕ್ಕದ್ದಾಗಿರುವ ಯಜ್ಞಕ್ಕಿಂತಲೂ ಜ್ಞಾನ ಯಜ್ಞವು ಹೆಚ್ಚಿನದು ಎಂದು ಹೇಳಿರುವುದು ಇದನ್ನು ಸೂಚಿಸುತ್ತದೆ. ಇನ್ನು ಈ ಜ್ಞಾನಯಜ್ಞವು ಹೇಗೆ ದೊರೆಯುತ್ತದೆ ಎಂದರೆ, ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತೆ ತೇ ಜ್ಞಾನಂ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ಈ ಶ್ಲೋಕವನ್ನು ಬಹಳ ಜನರು ಬೇಗನೆ ಹಾರಿಸಿಕೊಂಡು ಹೋಗುತ್ತಾರೆ. ಆದರೆ ಇದರಲ್ಲಿ ಮಹತ್ವದ ಸಂಗತಿಗಳಿವೆ. ಜ್ಞಾನವನ್ನು ಜ್ಞಾನಿಗಳಿಂದ ತಿಳಿಯಬಹುದೇ ಹೊರತು ಬೇರೆಯವರಿಂದ ಅದನ್ನು ಸಂಪಾದಿಸಿಕೊಳ್ಳುವುದು ಆಗಲಾರದು ಎಂಬುದನ್ನು ಇಲ್ಲಿ ಒತ್ತಿ ಹೇಳಿದೆ. ಬರಿಯ ಪುಸ್ತಕದಿಂದಲೇ ಗೀತೆಯ ಜ್ಞಾನವನ್ನು ಸಂಪಾದಿಸಿಕೊಳ್ಳಬಹುದು ಎಂದು ಭಾವಿಸುವುದು ತಪ್ಪು. ನಿಘಂಟುಗಳ ಅಥವಾ ವ್ಯಾಕರಣದ ಬಲದಿಂದಲೇ ಅಧ್ಯಾತ್ಮ ಗ್ರಂಥಗಳ ತಾತ್ಪರ್ಯವನ್ನು ನಿರ್ಣಯಿಸಿಕೊಳ್ಳುವೆವೆಂದು ಹವಣಿಸಿದರೆ ಅದು ಬರಿಯ ಭ್ರಾಂತಿಯಾಗುವುದು. ಲೌಕಿಕವಾದ ಯಂತ್ರಗಳನ್ನು ಕೂಡ ಬಿಚ್ಚುವುದಕ್ಕಾಗಲಿ, ಜೋಡಿಸುವುದಕ್ಕಾಗಲಿ, ನಡೆಯಿಸುವುದಕ್ಕಾಗಲಿ ಯಂತ್ರಜ್ಞರ ಸಹಾಯವಿಲ್ಲದೆ ಆಗುವುದಿಲ್ಲ. ಹೀಗಿರುವಲ್ಲಿ ಅತೀಂದ್ರಿಯವಾದ ಅಧ್ಯಾತ್ಮ ವಿಷಯಗಳನ್ನು ಗುರುಗಳ ಸಹಾಯವಿಲ್ಲದೆ ತಿಳಿದುಕೊಳ್ಳುವೆವು ಎಂದು ನಂಬುವುದು ಎಂಥ ಹುಚ್ಚುತನ. ಛಾಂದೋಗ್ಯದಲ್ಲಿ ಇದನ್ನು ಒಂದು ದೃಷ್ಟಾಂತದಿಂದ ವಿವರಿಸಿದೆ. ಶ್ವೇತಕೇತುವಿಗೆ ತಂದೆಯಾದ ಉದ್ದಾಲಕನು ತತ್ವವನ್ನು ಬೋಧಿಸುವುದಕ್ಕೆ ಹೊರಟು, ಮಗು, ನಿನ್ನೆಯ ದಿನ ಉಪ್ಪಿನ ಹರಳನ್ನು ನೀರಿನಲ್ಲಿ ಹಾಕಿದ್ದೆಯಲ್ಲ, ಎಲ್ಲಿ ಅದನ್ನು ತೆಗೆ ನೋಡೋಣ ಎನ್ನಲು ಶ್ವೇತಕೇತುವು ಅದನ್ನು ಎಲ್ಲಿ ಹುಡುಕಿದರೂ ಸಿಕ್ಕಲಿಲ್ಲ. ಆದರೆ ಬೇರೆ ಬೇರೆಯ ಕಡೆಯಿಂದ ಸ್ವಲ್ಪ ನೀರನ್ನು ಕುಡಿದು ನೋಡು ಎನ್ನಲು ನೀರಿನ ಎಲ್ಲ ಕಡೆಯಲ್ಲಿಯೂ ಉಪ್ಪು ಸೇರಿಕೊಂಡಿರುವುದೆಂಬುದು ಸ್ಪಷ್ಟವಾಯಿತು. ನಾಲಗೆಯಿಂದ ನೋಡಿ ಅರಿಯುವ ವಸ್ತುವನ್ನು ಕಣ್ಣಿಂದಲಾಗಲಿ ಕೈಯಿಂದಲಾಗಲಿ ನೋಡುವುದು ಹೇಗೆ ಆಗಲಾರದೋ ಹಾಗೆಯೇ ಆಗಮ ಮಾತ್ರದಿಂದ ಅರಿಯತಕ್ಕ ಆತ್ಮತತ್ವವನ್ನು ಇಂದ್ರಿಯಗಳಿಂದ ಅರಿಯುವುದು ಆಗಲಾರದು. ಆದ್ದರಿಂದ ಆಚಾರ್ಯರಿಂದಲೇ ಇದನ್ನು ಕೇಳಿ ತಿಳಿದುಕೊಳ್ಳಬೇಕು ಎಂದು ಉದ್ದಾಲಕನು ಈ ದೃಷ್ಟಾಂತದಿಂದ ತಿಳಿಸಿಕೊಟ್ಟನು. ಆತ್ಮತತ್ವವು ನಮ್ಮ ಸ್ವರೂಪವೇ ಆದರೂ ಅದನ್ನು ನಾವೇ ಅರಿತುಕೊಳ್ಳಲಾರದೆ ಇರುವೆವು. ಇದಕ್ಕೆ ಅಜ್ಞಾನವೇ ಕಾರಣ. ಈ ಅಜ್ಞಾನವನ್ನು ಕಳೆಯುವಂಥ ಗುರುಗಳು ನಮಗೆ ಬೇಕಾಗಿದೆ.
ತತ್ವವನ್ನು ಇದ್ದದ್ದು ಇದ್ದಂತೆ ಯಾರು ಅರಿತುಕೊಂಡಿರುವರೋ ಅಂಥ ಮಹನೀಯರನ್ನು ಕಂಡು ನಾವು ದಂಡವತ್ ಪ್ರಣಾಮವನ್ನು ಮಾಡಬೇಕು. ದುರಭಿಮಾನವನ್ನು ಬಿಟ್ಟಿಲ್ಲದೆ ಜ್ಞಾನವು ಎಂದಿಗೂ ಬರಲಾರದು. ಆಮೇಲೆ ಪರಿಪ್ರಶ್ನೆ ಮಾಡಬೇಕು ಎಂದರೆ ಸಮಯವರಿತು ಅವರು ಪ್ರಸನ್ನರಾಗಿ ತತ್ವವನ್ನು ತಿಳಿಸಬೇಕೆಂದು ಮನಸ್ಸು ಮಾಡಿರುವಂಥ ಸಮಯವನ್ನು ನೋಡಿಕೊಂಡು ವಿನಯದಿಂದ ಕೇಳಬೇಕು. ಧರ್ಮವನ್ನಾಗಲಿ ತತ್ವವನ್ನಾಗಲಿ ಇದು ಹೇಗೆಂದು ಕೇಳದೆ ಇರುವವರಿಗೆ ಹೇಳಬಾರದು. ಅನ್ಯಾಯವಾದ ರೀತಿಯಿಂದ ಎಂದರೆ ಪರೀಕ್ಷೆಗಾಗಿಯೋ ಕುಳುಕನ್ನು ತೋರಿಸುವ ಉದ್ದೇಶದಿಂದಲೋ ಕೇಳುವವನಿಗೂ ಹೇಳಬಾರದು. ಆದ್ದರಿಂದ ಉಚಿತ ಕಾಲದಲ್ಲಿ ವಿನಯದಿಂದಲೇ ಮಹನೀಯರನ್ನು ಕೇಳಬೇಕು. ಮೂರನೆಯದಾಗಿ ಅವರನ್ನು ಸೇವೆ ಮಾಡುತ್ತಿರಬೇಕು. ಹಾಗಾದರೆ ಗುರು ಶಿಷ್ಯರಿಗೆ ನಿಕಟ ಸಂಬಂಧವುಂಟಾಗಿ ಗುರುಗಳ ಮನಸ್ಸಿನಲ್ಲಿ ಹೇಳಬೇಕೆಂಬ ಕುತೂಹಲವು ಬಂದಾಗ ಅವರು ತತ್ವವನ್ನು ಹೇಳಿಯೇ ಬಿಡುವರು. ಒಮ್ಮೆ ಒಬ್ಬ ಸಾಧುಗಳ ದರ್ಶನವಾಗುವ ಪುಣ್ಯವು ನನಗೆ ದೊರೆತಿತ್ತು. ಅವರು ಸಂಚಾರ ಮಾಡುವಾಗ ನಾವು ಮೂರು ನಾಲ್ಕು ಜನ ಜೊತೆಯಲ್ಲಿರುತ್ತಿದ್ದೆವು. ಒಮ್ಮೆ ಅವರು ಒಂದು ಸೇತುವೆಯನ್ನು ದಾಟುತ್ತಿರುವಾಗ ಯಾವುದೋ ಪ್ರಸಂಗದಿಂದ ಗಿರಕ್ಕನೆ ತಿರುಗಿ, ಕರ್ಮ ಬಂಧದಿಂದ ತಪ್ಪಿಸಿಕೊಳ್ಳುವುದಕ್ಕೆ ನನಗೆ ತೋರುವುದು ಎರಡೇ ಮಾರ್ಗ. ಒಂದು, ಕರ್ತೃತ್ವ ಬುದ್ಧಿಯನ್ನು ಬಿಡಬೇಕು, ಇಲ್ಲವೇ ಕರ್ಮವೆಲ್ಲವೂ ಪರಮೇಶ್ವರನದೇ, ನಮ್ಮದೇನೂ ಇಲ್ಲ ಎಂದು ಭಾವಿಸುವುದು ಎಂದರು. ಸಹಜವಾಗಿ ಅವರು ಆಡಿದ ಮಾತು ನನ್ನ ಮನಸ್ಸಿನಲ್ಲಿ ಅಂದಿನಿಂದ ಬಲವಾಗಿ ಬೇರೂರಿಕೊಂಡು ಬಿಟ್ಟಿದೆ. ಅದನ್ನು ಹೊರಳಿಸಿ ಹೊರಳಿಸಿ ನೋಡಿದಂತೆಲ್ಲ ಗೀತಾರ್ಥ ಸಾರ ಸರ್ವಸ್ವವೇ ಅದು ಎಂದು ನನಗೆ ತೋರುತ್ತಿದೆ. ಮತ್ತೊಂದು ದಿನ ನಾವುಗಳು ಒಂದು ಬಂಡಿಯ ಮೇಲೆ ಕುಳಿತು ಪ್ರಯಾಣ ಮಾಡುತ್ತಿದ್ದೆವು. ಮಾತಿನ ಪ್ರಸಂಗದಿಂದ ಶಾಂಡಿಲ್ಯ ಸೂತ್ರದ ವಿಚಾರವು ಬಂದಿತು. ಭಕ್ತಿ ಮಾರ್ಗದವರು ಅದ್ವೈತಿಗಳ ಜ್ಞಾನ ಮಾರ್ಗವನ್ನು ಖಂಡಿಸುತ್ತಾರೆ ಎಂದು ನಾನೆನ್ನಲು ಅವರು ಅದನ್ನು ಕೇಳದವರಂತೆಯೇ ಅಹಂ ಬ್ರಹ್ಮಾಸ್ಮಿ ಎಂಬ ಜ್ಞಾನಿಗಳ ಅಭಿಪ್ರಾಯವು ಆತ್ಮ ನಿವೇದನವನ್ನು ಮಾಡಬೇಕೆಂಬ ಭಕ್ತರ ಅಭಿಪ್ರಾಯವು ಒಂದೇ ಎಂದು ನನಗೆ ತೋರುತ್ತದೆ.
ಏಕೆಂದರೆ ಅಹಂ ಬ್ರಹ್ಮಾಸ್ಮಿ ಎಂದರೆ ಅಹಂ ನಾನು ಎಂಬುದು ಬರಿಯ ತೋರಿಕೆ, ಅದರ ನಿಜವು ಬ್ರಹ್ಮವೇ ಎಂದು ಅರ್ಥ. ಭಕ್ತರ ಆತ್ಮನಿವೇದನದಲ್ಲಿ ನಾನು ಎಂಬುದನ್ನು ಪೂರ್ಣವಾಗಿ ಪರಮೇಶ್ವರನಿಗೆ ಅರ್ಪಿಸಿದರೆ ಆ ಭಗವಂತನೊಬ್ಬನೇ ಉಳಿದುಕೊಳ್ಳುತ್ತಾನೆ. ಇವೆರಡರಲ್ಲಿ ನಿಮಗೇನಾದರೂ ಹೆಚ್ಚು ಕಡಿಮೆ ತೋರುತ್ತದೆಯೇ ಎಂದರು. ಆಗ ನನಗೆ ತನ್ನೇ ಕಣ್ಣು ತೆರೆದಂತೆ ಆಯಿತು. ಸತ್ಯಪಿ ಭೇದಾಪಗಮೇ ನಾಥ ತವಾಹಂ ನ ಮಾಮಕೀನಸ್ತ್ವಂ ಸಾಮುದ್ರೋ ಹಿ ತರಂಗ ತರಂಗ ಕ್ವಚನ ಸಮುದ್ರೋ ನ ತಾರಂಗಃ ಎಂಬ ಶ್ಲೋಕದಲ್ಲಿರುವ ಅಭಿಪ್ರಾಯವನ್ನು ಎಷ್ಟು ಸುಲಭದಲ್ಲಿ ಅವರು ತಿಳಿಸಿಕೊಟ್ಟರಲ್ಲ ಎನಿಸಿತು. ಪರಮಾತ್ಮ ತತ್ವದಲ್ಲಿ ಎಲ್ಲವೂ ಕರಗಿ ಹೋಗಬೇಕು, ಅದೇ ಜ್ಞಾನವು, ಅದೇ ಭಕ್ತಿಯು ಎಂದು ನನಗೆ ತೋರಿತು. ದೊಡ್ಡವರು, ತತ್ವದರ್ಶಿಗಳಾದವರು ಹೀಗೆ ಪ್ರಸನ್ನರಾಗಿ ಉಪದೇಶಿಸಿದ ಕೂಡಲೇ ಅಹಂಕಾರವನ್ನು ಕಳೆಯುವುದೊಂದೇ ಅಧ್ಯಾತ್ಮ ಸಾಧನಕ್ಕೆಲ್ಲ ಹೆಗ್ಗುರಿ ಎಂಬ ತತ್ವವು ನಮಗೆ ಮನದಟ್ಟಾಗುತ್ತದೆ. ಇಂಥ ಮಹಿಮೆಯುಳ್ಳದ್ದು ಜ್ಞಾನಿಗಳ ಉಪದೇಶವು. ತಾಯಿಯ ಹೊಟ್ಟೆಯಲ್ಲಿರುವ ಗರ್ಭಕ್ಕೆ ಬೇರೆಯವರು ಯಾರೂ ಪೋಷಣೆ ಮಾಡಲಾರರು. ಅದರ ಯೋಗಕ್ಷೇಮವೆಲ್ಲ ತಾಯಿಗೆ ಸೇರಿದ್ದು. ಇದರಂತೆ ಯಾವನು ಸದ್ಗುರುವಿಗೆ ಶರಣು ಬಂದಿರುವನೋ, ಯಾವನು ಅವರ ಕೈಯಿನ ಕೋಲಿನಂತೆ ಎಲ್ಲೆಂದರೆ ಅಲ್ಲಿ ಎಡಲೆಂದು ದಂಡ ಪ್ರಣಾಮವನ್ನು ಮಾಡಿ ಅವರಿಗೆ ತನ್ನನ್ನು ಒಪ್ಪಿಸಿಕೊಂಡು ಬಿಟ್ಟಿರುವನೋ, ಯಾವನು ಅವರನ್ನು ಎಡಬಿಡದೆ ಸೇವೆಗೈಯುತ್ತಾ ಪರಿಪ್ರಶ್ನೆ ಮಾಡುವುದನ್ನು ಕಲಿತಿರುವನೋ ಅವನು ಧನ್ಯನು. ಅವರ ಹೊಟ್ಟೆಯೊಳಗೆ ಸೇರಿಕೊಂಡು ಬಿಟ್ಟಿರುವುದರಿಂದ ಇನ್ನು ಅವರ ಉಪದೇಶ ಬಲದಿಂದ ಅವನು ಗುರುಪುತ್ರನಾಗುವುದು ಖಂಡಿತ. ನಮ್ಮ ಹೃದಯಕ್ಕೂ ಗುರುಗಳ ಹೃದಯಕ್ಕೂ ಸಂಬಂಧವಾದರೆ ನಮಗೆ ಹೊಸತೊಂದು ಜನ್ಮವೇ ಬಂದಂತೆ ಆಗುತ್ತದೆ. ಜ್ಞಾನವು ಬರುವುದು ಹೀಗೆಯೇ ಹೊರತು ಮತ್ತೊಂದು ಪ್ರಕಾರದಿಂದಲ್ಲ. ಈ ರೀತಿಯಲ್ಲಿ ಸದ್ಗುರುವನ್ನು ಕಂಡು ತತ್ವಜ್ಞಾನವನ್ನು ಪಡೆದುಕೊಂಡು ಸಕಲ ಯಜ್ಞಗಳನ್ನು ಮೀರಿರುವ ಜ್ಞಾನ ಯಜ್ಞದ ಫಲವನ್ನು ಸಂಪಾದಿಸಿಕೊಳ್ಳಬೇಕು. ಕರ್ಮ ಬಂಧವನ್ನು ಕಿತ್ತೊಗೆದು ಕೃತಾರ್ಥರಾಗಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.